ಪ್ರದೇಶದಲ್ಲೇ ತರಕಾರಿಗಳ ಮಾರಾಟ. ಹೌದು, HD ಕೋಟೆ ಪಟ್ಟಣದಲ್ಲಿ ಪ್ರತಿ ಮಂಗಳವಾರ ಸಂತೆ ನಡೆಯುತ್ತಿದ್ದು, ಸಂತೆಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ವ್ಯಾಪಾರಸ್ಥರು, ಗ್ರಾಹಕರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಇನ್ನು ಶಾಸಕ ಅನಿಲ್ ಚಿಕ್ಕಮಾದು ಅವರು ಎರಡು ಬಾರಿ ಶಾಸಕರಾಗಿ ಆಯ್ಕೆಯಾದರೂ ಕೂಡ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ವಿಫಲರಾಗಿದ್ದಾರೆ. ಇನ್ನು ಮಳೆ ಬಂದರೆ ಸಾಕು, ಇಡೀ ಸಂತೆ ಮೈದಾನವೇ ಕೆಸರು ಗದ್ದೆಯಂತೆ ಆಗುತ್ತದೆ. ಆ ಕೆಸರು ಗದ್ದೆಯ ಮಧ್ಯದಲ್ಲಿ ತರಕಾರಿ ದಿನಸಿ ವ್ಯಾಪಾರವನ್ನು ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಇದರ ಬಗ್ಗೆ ಸಂಬಂಧಪಟ್ಟ ಕೋಟೆ ಪುರಸಭೆ ಆಡಳಿತ ಮಂಡಳಿ ಹಾಗೂ ಶಾಸಕ ಅನಿಲ್ ಚಿಕ್ಕಮಾದು ಅವರು ಗಮನ ಹರಿಸಿ ಮೂಲಭೂತ ಸೌಕರ್ಯ ಒದಗಿಸಬೇಕಾಗಿದೆ. ಇನ್ನು ಮಳೆ ಬಂದರೆ ಸಾಕು, ಕೆಸರು ಗದ್ದೆಯಂತಾಗುವ ಸಂತೆ ಮಾರುಕಟ್ಟೆ ಡೆಂಗ್ಯೂ, ಚಿಕನ್ ಗುನಿಯಾ ಸಾಂಕ್ರಾಮಿಕ ರೋಗಗಳ ತಾಣವಾಗಿ ಪರಿಣಮಿಸುತ್ತಿದೆ. ಇನ್ನು ಇದರ ಮಧ್ಯದಲ್ಲೇ ಜನರು ತಮ್ಮ ತಮಗೆ ಬೇಕಾಗಿರುವ ತರಕಾರಿ ದಿನಸಿಗಳನ್ನು ವ್ಯಾಪಾರ ಮಾಡುವ ಪರಿಸ್ಥಿತಿ ಎದುರಾಗಿದ್ದು, ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು HD ಕೋಟೆ ಸಂತೆ ಮೈದಾನಕ್ಕೆ ಮೂಲಭೂತ ಸೌಕರ್ಯ ಒದಗಿಸಬೇಕಾಗಿದೆ. ಇನ್ನು ಪ್ರತಿ ವಾರ ಸಾವಿರಾರು ಜನರು ಬಂದು ವ್ಯಾಪಾರ ಮಾಡುತ್ತಾರೆ, ತರಕಾರಿಗಳನ್ನು ಮಾರಾಟ ಮಾಡುತ್ತಾರೆ. ಅವರ ಆರೋಗ್ಯದ ದೃಷ್ಟಿಯಿಂದ ಮೂಲಭೂತ ಸೌಕರ್ಯ ಒದಗಿಸಬೇಕಾಗಿದೆ ಎಂದು ಸಾನ್ವಿ ನ್ಯೂಸ್ನ ಕಳಕಳಿ.
60 ಕೊಡ್ತೀನಿ, ಕೈ ಇಲ್ಲ, 10 ರೂಪಾಯಿ ಏನಾರು ಇಟ್ಕೊಳ್ಳಿ.